ಕಲಬೆರಕೆ ದುನಿಯಾದಲ್ಲಿ ಎಲ್ಲಿ ನೋಡಿದ್ರೂ ಕಲಬೆರಕೆನೆ. ಆಹಾರ ಕ್ಷೇತ್ರದಲ್ಲೂ ಕಲಬೆರಕೆ, ಅಕ್ಕಿಯಲ್ಲಿ ಕಲಬೆರಕೆ, ಎಲ್ಲೆಲ್ಲೂ ಕಲಬೆರಕೆನೆ. ಇದೀಗ ಕೃಷಿಗೆ ಉಪಯೋಗಿಸುವ ಗೊಬ್ಬರದಲ್ಲೂ ಕಲಬೆರಕೆ. ಹೌದು, ನೆಲ್ಯಾಲು ಹೊಸ್ಮಾರಿನಲ್ಲಿ ನಿನ್ನೆ ಕೃಷಿ ಗೊಬ್ಬರದಲ್ಲಿ ಕಲಬೆರಕೆ ಆರೋಪ ಕೇಳಿಬಂದಿದೆ. ಗ್ರಾಹಕರೊಬ್ಬರು ಕೃಷಿಗಾಗಿ NPK 17-17-17 ಗೊಬ್ಬರವನ್ನ ಖರೀದಿಸಿಕೊಂಡು ಮನೆಗೆ ತೆರಳಿದ್ದಾರೆ. ಇನ್ನೇನು ಗೊಬ್ಬರವನ್ನ ಕೃಷಿಗೆ ಸಿಂಪಡಿಸಬೇಕು ಅಂತ ಗೊಬ್ಬರದ ಜೊತೆಗೆ ನೀರಿನ ಮಿಶ್ರಣ ತಯಾರಿಸಿದಾಗ ಹೊಯ್ಗೆ ಮಣ್ಣು ಕಂಡು ಬಂದಿದೆ. ಪ್ರತಿ ಬಾರಿ ಗೊಬ್ಬರ ಮಿಶ್ರಣ ಮಾಡುವಾಗಲೂ ಹೊಯ್ಗೆ ಮಣ್ಣು ಕಾಣಸಿಗುತ್ತಿದೆ. ಇದೀಗ ಒಂದು ಗೋಣಿಗೆ 1050 ರು ಕೊಟ್ಟು ಗೊಬ್ಬರ ಖರೀದಿಸಿದ ಗ್ರಾಹಕರೊಬ್ಬರು ತಮ್ಮ ಅಳಲನ್ನು ತೋಡಿಕೊಂಡಿದ್ದು ಹೀಗೆ. ಅದೇನೇ ಇರಲಿ, ಸಾಲ ಮಾಡಿ ಕೃಷಿ ಜೀವನ ನಡೆಸುತ್ತಿರುವ ಕೃಷಿಕನಿಗೆ ಈ ರೀತಿ ಮೋಸ ಆದ್ರೆ ಅವನಿಗೆ ಪರಿಹಾರ ಎಲ್ಲಿಂದ? ಇದಕ್ಕೆ ಸೂಕ್ತವಾದ ಪರಿಹಾರ ಅಧಿಕಾರಿಗಳು ನೀಡಬೇಕು. ದೇಶದ ಬೆನ್ನೆಲುಬು ಆಗಿರುವ ರೈತನಿಗೆ ಸೂಕ್ತ ಪರಿಹಾರ ದೊರಕಬೇಕು.
ಹಾಂ, ಒಂದು ಒಂದು ಅವು ತುಲ.
ಪೂರ ಕಡಪುಡಿರು. ಒಂದು 17 17.
17.
17 17. ಒಂದು ಮಂಜಲ್ ಗೊಂದ ಈಟು.
ಹಾಂ.
ಮಂಜಲ್ ಗೊಂದ ಈಟೆಡ್ 50 ಗ್ರಾಮ್ಸ್ ಇಡು.
ಹಾಂ.
50 ಗ್ರಾಮ್ಸ್ ಇಡು ಅಂತ ಒಂಜಿ ಪುಂಡಿ ಪಾಡ್ನಿ. 50 ಗ್ರಾಮ್ಸ್ ಪೂರ ಪಾಡ್ದಿಜಿ.
ಹಾಂ, ಖಾಲಿ. ಹಾಂ.
50 ಗ್ರಾಮ್ಸ್ ನೆಟ್ಟು ಏತ್ ಕಲ್ಲುಂಡು ತುಲೆ.
ಹ್ಞೂ.
ಇಂದೆ ತುಲೆ, ಇತ್ತ ನೆಟ್ಟು ತಾನು ಅರ್ಪುವೆ.
ಹ್ಞೂ.
ಸರಿ ತುಲೆ, ಒಂದು ಮಣ್ಣು, ಒಂದು ಖಾಲಿ ಮಣ್ಣು, ಒಂಚೂರು ಕಾರೆಜ್ಜಿ, ಒಂಜಿ ಕೈಟ್ ಗಾಯ ಎತ್ತಂಡ.
ಹ್ಞೂ. 17 17 ಗೊಬ್ಬರ.
17 17 ಗೊಬ್ಬರ.
ಹಾಂ.
ಮೂಲೆ ಉಂಡು.
ಹಾಂ.
ನೆಟ್ಟು ಒಂಚೂರು ಗಾಯ ಎತ್ತನ ಕಾರೆಜ್ಜಿ.
ಹ್ಞೂ.
ನೆಟ್ಟು ಈಟಿಜ್ಜಿ. ಒಂದು ಏರ್ಲ ಚೆಕ್ ಮಲ್ ಪಡ್ಕೊಂಡ.
ಹ್ಞೂ.
ಯಾನು ಒಂತ ದತೀತೆ.
ಕೈ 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 ತೀರ್ತು ಬರ್ತದೆ. ಹಾಂ.
ಆಜಿ ಗೋಣಿ ಯಾನ್ ಕನದೆ.
ಹಾಂ.
ಆಜಿ ಗೋಣಿ ಒಂಜಿ ಗೋಣಿ ಯಾನ್ ಓಪನ್ ಮಲ್ತೆ. ಓಪನ್ ಮಲ್ತೆ ಯಾನ್ ಪಾಡ್ನಾಗ ಹೆಂಗೆ ಕಲ್ಲೆ ತಿಕ್ಕಿಂಡು. ಇತ್ತ ಆಜಿ ಗೋಣಿ ಅಂಚೆ ರಿಪೀಟ್ ಕೊರ್ಪೆ.
ಹ್ಞೂ.
ಬೊಕ್ಕೊಂಜಿ ಗೋಣಿ ಪಾಡ್ರೆಜ್ಜಿ ದತೀಪೆ ಏರ್ ಬತ್ತನಾಗ್ಲಿ ನಮ್ಮ ಚೆಕ್ ಮಲ್ಪುಗ. ನೆಟ್ 50 ಗ್ರಾಮ್ಸ್ರಲ್ಲಿ ಈತ್ ಕಲ್ಲು ಉಂತಿ.
ಹ್ಞೂ.
ಆ ಕಲ್ಲು ಕೊಡ್ಚಿ ನಮಕ್.
ಅವು. ಹಾಂ.
ಐನ್ ಕುಡರ ಲುಂಬುಗ.
ಹ್ಞೂ.
ಐನ್ ಕುಡರ ಲುಂಬುದು ನಾವೇನು ಗೂಚಿಗ.
ಹ್ಞೂ.
ಇಂದೆ ಒಂದು ಈತ್ ಗೂಚಿದಲ್ಲ.
ಹ್ಞೂ.
ನೆಟ್ ನೆತ್ತ ಪೂರ ಮಣ್ಣದ ಅಂಶ ಪೋಣತಿ.
ಹ್ಞೂ.
ಮಣ್ಣದ ಅಂಶ ಪೋದು 50 ಗ್ರಾಮ್ಸ್ ಈತ್ ಕಲ್ಲು ತಿಕ್ಕಂಡು.
ತುಗಿ ಕರಬತ್ತು.
ಇಂದೆ ಈತ್ ತಿಕ್ಕಂಡು.
ಇಂದೆ ಖಾಲಿ ಪೊಯ್ಯೆ.
ಒಂದು ಒಂದು ಕಲ್ಲು. ಹಾಂ, ಒಂದು ಪೊಯ್ಯೆ ಖಾಲಿ ಈರ್ನ ಬೊಲ್ ಕಲ್ಲಲಕ್ಕೆ ಈರ್ನ ಸುದತ್ತ ಪೊಯ್ಯೆ.
ಕೈ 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 ತಿಪ್ಪು.
ಅಂದೆ ಒಂದು ಈತ ಪೊಯ್ಯೆ.
ಇಂದೆ.
ಒಂದು ಒಂದು ಇತ್ತದ. ಒಂದು ಯಾನ್ ಕಡೆ ಇಲ್ಲಾಡಿ ಯಾನು ಟೆಸ್ಟ್ ಮಲ್ತಕನದನ ತಿಪ್ಪಿಡು ಅಪ್ಪಂಡ ನಮ್ಮ.
ಖಾಲಿ ಪೊಯ್ಯೆ ಪಾಡ್ದು.
ಹಾಂ, ಒಂದು 50 ಗ್ರಾಮ್ಸ್ ಈತ್.
ನೆಕ್ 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 ರೇಟ್ ಏತು?
1000 ಚಿಲ್ಲರಿ.
1000 ಚಿಲ್ಲರೆ ಒಂದು ಗೋಣಿಗೆ.
ಹಾಂ, ಒಂಜಿ ಗೌನಿಗೆ 1100 ಚಿಲ್ಲರೆ ಉಂಟು ಆಯ್ತಾ?
ಒಂದು 17 17 ಗೊಬ್ಬರದ.
1600 ಚಿಲ್ಲರೆ ಆಯ್ತು ನಿಂಗೆ. ಆತಾತನೆ ಕೇತ ಉಂತೆ ಬಿಲ್ ಉಂಟು ಕೊರ್ಪೆ. ಇಂದೆ ಆಜಿ ಗೋಣಿಗೆ, ಆಜಿ ಗೋಣಿಗೆ ಒಟ್ಟುಗು.
ಇಂದೆ ಖಾಲಿ ಪೊಯ್ಯೆ ಇಂದೆ.
ಇಂದೆ. ಅಂದೆ ಅದು ಉತ್ತಿತ್ತು ಇಂದೆ. ಆಜಿ ಗೋಣಿಗೆ 6300 ಪಾಡ್ದೇರು.
ಇಂದೆ ಪೊಯ್ಯೆ.
ಆ ಲೆಕ್ಕೊಡು 1050 ರೂಪಾಯಿ ನೆಕ್ ರೇಟ್.
ರೇಟ್ ಒಂದು ಇಂದೆ ಖಾಲಿ ರಿಯಲ್ ಪೊಯ್ಯೆ ಪೂರ.
ಅತ್ತಂದೆ ಅದು ಮೂಲ ಉಂಡತ್ತೆ ಕೈಟ್ ಅವು ಇಲ್ಲದ ಕಾಣತ್ತೆ ನಾನು.
ಅಲ್ಲ, ಒಂದು ಬಿಲ್.
ಇಂದೆ ಒಂದು ಪೊಯ್ಯ ರಿಯಲ್ ಒಂದು ಬಿಲ್ ಆಜಿ ಗೋಣಿದ 6300 ರೂಪಾಯಿ. ಒಂಜಿ 1050 ರೂಪಾಯಿ ನೆಕ್ ಬಿಲ್ ಒಂಜಿ ಗೋಣಿಗೆ.
ಅಂಡ ಈ 17 17 ಗೊಬ್ಬರ ಓಲ್ ತಯಾರಾಪುನ ವಾ ಕಂಪನಿ ಅವು?
ಅವು ಗೋಣಿ ಬಲೆ.
ಅವು ಗೋಣಿ ಬೋಡಿ ಗೋಣಿ ತುಕ.
ತಯ್ಯಪ್ಪ ಪ್ಯಾನ್ ಬಲೆ. ಅದು ಬಲೆ ಬಲೆ ಬಲೆ.
ಗೋಣಿದ ಬ್ಯಾಗ್ ಬ್ಯಾಗ್
ಹಾಂ, ಬ್ಯಾಗ್ ತುಲೆ ತುಲೆ. ಅಂದೆ ಬ್ಯಾಗ್ ಒಂದೇ ಬ್ಯಾಗ್. ಒಂದು ಒಂದು ಪೂರ ಈಟು ಉಂಟು ತುಲೆ.
ಓ 17 17 ಗೊಬ್ಬರ ಓ ಗೋಣಿ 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 ಯಾವುದು ಗೋಣಿ?
ಮೂಲು ಮೂಲು ಉಂಟು ಅಣ್ಣ.
ಒಂಜಿ ಗೋಣಿ ಕನಪಿಡವಲ್ಲಿ.
ತುಕ ಕಂಪೆನಿ 17 ತಗೋಕ.
ಒಂದು ಒಂದು.
ಅವು ತಿರ್ಗಲೆ ತಿರ್ಗಲೆ.
ಒಂದು.
ತುಕ.
NPK 17 17 17.
ಸರಿ ಸರಿ ಬತ್ತು, ಸರಿ ಬತ್ತು, ತಿರ್ಗಾದ ಬತ್ತು.
ಒಂದು ಇಟ್ಟಲೆ.
NPK.
ಹಾಂ.
ಆಯ್ತಾ?
ಹಾಂ.
ಕೈದೆಪ್ಪು ಮಿತ್ತದ ಮಿತ್ತ ಕೈದೆಪ್ಪು NPK.
ಹಾಂ.
ಆಯನ ಬಂಡೆ ಒಂದು ಗೋಣಿ.
17 17 17. ಅಪ್ಪಣ ಐಟ ಆತ ಕಲ್ಲು ಬರ್ನಾಗ ಎಂಗಲ ಅಪ್ಪಣ್ಣ ಒಂಜಿ ಒಂಜಿ ಪಾಪದಾಯ ಗುರುಪದ ಸಾಲ ಗುರುಪದ ಸಾಲ.
ಈ ಕಂಪನಿಯಿಂದ ಗೊಬ್ಬರಗಳು ಫುಲ್ಲು ಮಣ್ಣೆ.
ಅತೆ ಮುಂದೆ ಕೊರ್ನಿ ಎಂಗ್ಲೆಗ್.
ಅತ್ತಿ.
ಹಾಂ.
ಒಂದು ಗೋಣಿಗಳು ಸೈಡ್ ಒಂದು.
ಒಂದು ಬೇತೆ.
ಹಲೋ.
ಒಂದು ಚೇಂಜಸ್ ಈಗ ಐಟ್.
ಐಟ್.
ಐತೆ ಕೂಡ ಚೇಂಜಸ್ಸಾ?
ಅವು ಎಂಗ್ಲು ಕೊರ್ನಿ ಮಿಸ್ಟೇಕ್ ಒಂದು ಹೊಸತ್ತು ಬರ್ತನ ನಿಂತಾರೆ.
ಓ, ಒಂದು ಚೇಂಜಸ್ಸಾ? ಒಂದು ಕೈ ಸರಿ ಬರ್ತದೆ.
ಅವು ದುಂಬುದ.
ಸರಿ ಇಲ್ಲ, ಸರಿ.
ಒಂದು ದುಂಬುದಾಗೆ ಅಪ್ಪಣ್ಣ ಎಂಗ್ಲೂರಿ ಪಾಪದಾಕ್ಲು ಒಂಜಿ ಒಂಜಿ.
ಒಂದು ಚೇಂಜಸ್.
ಒಂದು ಬೇತೇನಾ?
ಹ್ಞೂ, ಅತ್ತೆ ಲೆಕ್ಕ ಬಡ್ಲಿರಿ ಆತ ಹೊಯ್ಯ ನಮ್ಮ ಏನು ಅಲ್ಪಡಿ.
ತುಲೆ.
ಒಂದು ತೋಟದಾಕ್ಲಿ ಏನು ಅಲ್ಪಡಿ.
ಗೊಬ್ಬರಡು ಪ್ರತಿ ಒಂಜಿ ಇಲ್ಲ ಕೃಷಿಕರು ಮಸ್ತ್.
ಕೃಷಿಕರ ಮೊಕುಲಿತ್ತೆ
ಕೃಷಿಕರು ಮಸ್ತ್
ಮೊಕುಲು ಮೊಕುಲು ಕೃಷಿಕರ್ನಾಕ್ಲು ಮೊಕುಲು ನಮಕ್ ಬೋಡ್ತು ನಮಕ್ ಗೊಬ್ಬರ ದೇವು ನೋಡು.
ಗಮನ
ಒಂದು ಏನೋ ವರ್ಷ ಗೊರ ಮಾರೊಂದು ವರ್ಷ ಏನಾದ್ರು ಮೂಲ ಗೊಬ್ಬರ ದೀಪ ನತ್ತೆ ಮೊಕುಲು ಏರವರಿ ಮಾರೊಂದು ಹೊತ್ತನ ಏನು ಮೊಕುಲು ಮೂಲ ಕಮಿಷನ್ ಮಾರನತ್ತೆ ಎಂಗ್ಲೆಗ್ ಬೋಡ್ತಾನ ಅಂಚಿನ ಮೊಕುಲು ಕೊರಡು. ಎಂಗ್ಲು ಗುರುಪುಡ್ ಸಾಲದಪ್ಪ, ಬ್ಯಾಂಕ್ ಸಾಲದಪ್ಪ, ಎಂಗ್ಲು ವಾವಾ ಬಂಗೋಡು ಎಂಗ್ಲು ಇನಿ ನಮ್ಮ ಎಂಗ್ಲು ಗೊಬ್ಬರ ತೊನ್ನು ಮೊಕುಲು ಇಂಚ ಮಲ್ತಾರ.
ಈ ರೀತಿ
50 ಕಿಲೋಟ್ಟು 30 ಕಿಲೋ ಖಾಲಿ ಬಲ್ಕಲ್ಲಿ ಇತ್ತಂಡ ಎಂಗ್ಲಿಗೆ ಅಪ್ಪನ 20 ಕಿಲೋ ಮಾತ್ರ ಎಂಗ್ಲಿಗೆ ಈಟು.
ಏನಪ್ಪ ಇದೇನು ಕೊಂಡದ್ದು ಐಕ್ಲು ಪೊಯ್ಯೆ ಮಾತ್ರ ಪಾಡು ಮಣ್ಣು ಭೂಮಿಗೆ ಪಕ್ಕದಲ್ಲ ಗೊಬ್ಬರ ಇಜ್ಜೈಟ್.
ಅಪ್ಪಣ್ಣ ಕೇರ್ ಪಾತ್ರ ಇತಿ ನೆಟ್ಟಿತ್ತ ಒನೆ ಅಪ್ಪನ ಏನು ಓರಿ ಮಾತಾಡ ಪಾಪ.
ಒರಿಂದತ್ತು ಇಡೀ ನಮ್ಮ ಕರ್ನಾಟಕ.
ಇಡೀ ಏರ್ ಮನೆಟ್ಟ.
ಇಡೀ ನಮ್ಮ ಕರ್ನಾಟಕ ಕೃಷಿಗೆ ನೆಟ್ ನಾಶ ಆಪುಂಡು.
ಮಲ್ಲಾಕಲು ತೋಟಗು ಈಟು ದೊತ್ತೊನ್ ಬೇರೆ ಪಾಪದ ಎಡ ಪಾಡ್ಪ ಬೇರೆ ಮಲ್ಲ ಚಕ್ ಮಲ್ಪುಜಿ.
ನೆಟ್
ಉಂದಿತೆ ಪಾಪದಾಗ ಎಂಕ್ ದುಡ್ಡು ಕೊರ್ರೆ ಎಡ ಸಾಕತ್ತೆ ಜಾನ ಈಟು ಪಂಡಿ ಏನ್ ಚಕ್ ಮಲ್ತೆ ಹೆಂಗ್ ಗೊತ್ತಾಂಡು.
ಈ ಟೈನ ಮಂಡ ಈ ಪರಿಶೀಲನೆ ಮಲ್ತಾ ನೆಟ್ಟು ಸ್ಪಷ್ಟ ಗೊತ್ತಾಂಡು.
ಅತ್ತೆ ಮಲ್ಲ ದೊತ್ತೊಂಡು ಎಂಚ ಹೋತುಂಡೆ ಮಲ್ಲ ದೊತ್ತೊಂಡೆ ಪಾಪದ ಎಡ ಬೇಲೆ ಬತ್ತನಾಡು ಈಟು ಪಾಡ್ಪಾವು ನಾ ತೂಪುಜಿ.
ತೂಪುಜಿ.
ಉಂದು ಯಾನ್ ಸ್ವಂತ ಎಂಕ್ ಎಂಕ್ ಬಕ್ಕಡು ಈಟು ಪಾಡ್ಪ ಅಂತ ನಾನು ತಾಕತ್ತೆ ಜಿಯಾನ ಪಣ್ಣತೆ ಅಂಚನ ಪರಿಶೀಲನೆ ಮಲ್ತೆ.
ಅಂಚ ಅದು ಗೊತ್ತಾಂಡು.
ಆತ ಕಲ್ಲುಂಡು ಅಪಂಡ ಒಂಜಿ 50 ಕಿಲೋಟ್ಟು 50 ಗ್ರಾಮ್ಸ್ ಒಂಜಿ 35
ಮಲ್ಲ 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 ತೋಟದಾಗ ಮಲ್ಲ ಮಲ್ಲ ತೋಟದಾಕಲು
ಅಪಣ ನಮ್ಮ ಅಪಣ ಕೃಷಿಕರು ಎಂಚ ಬದುಕು.
ಇಡೀ ಡೂಪ್ಲಿಕೇಟ್ ಕಂಪನಿ ಪೂರ ನಮ್ಮ ಕರ್ನಾಟಕಡು ಡೂಪ್ಲಿಕೇಟ್ ಕಂಪನಿ ಬೊಡ್ಚಾಂದನ ಮಾತ್ರ ಇಂಚಿನ ತಯಾರಿಕೆ ಒಂದುಂಡು. ಇನ್ನು ಪೂರ ಸರ್ಕಾರ ಕೂಡಲೇ ಬ್ಯಾನ್ ಮಲ್ಪೊಡು.
ಜನ ಯಾನು ಒರಿಯಾಗ 2000 ರೂಪಾಯಿ ಕೊರ್ರೆ ತನ್ನ ಊಡ ಫೋನ್ ಬರ್ಪೇರಿ ಆಂಡ ಮಲ ಮಲ್ಲ ಬೇರೆದೆ ಕೋಟಿಗಟ್ಟಲೆ ಮುರ್ಕಂಡು ಏರ್ಲ ಫನ್ ಬುಜಿರಿ.
ಕರ್ನಾಟಕದ ನಮ್ಮನ ದಕ್ಷಿಣ ಕನ್ನಡ ಜಿಲ್ಲೆದ ಕೃಷಿಕರು ನಮ್ಮ ಸಚಿವರು, ಉಸ್ತುವಾರಿ ಸಚಿವರು, ಶಾಸಕರ್ನಗಲು ನೆತ್ತ ಬಗ್ಗೆ ಹೆಚ್ಚಿನವಾದ ಗಮನ ಕೊರ್ದು ಈ ಡೂಪ್ಲಿಕೇಟ್ ಸರ್ಕಾರದ ಒಂದು ಗೊಬ್ಬರ ಹೋಲ್ ತಯಾರಾಪುಂಡ ಸಂಪೂರ್ಣ ಬ್ಯಾನ್ ಮಲ್ಪೊಡು ಪಂಡದ್ದು ಎಂಕಲ್ನ ಮಾಂತ ಮನವಿ.
ಗೊಬ್ಬರ ತೆತ್ತಿದ್ರು ಇಲ್ಲ.
ಸಂಬಂಧಪಟ್ಟ ಇಲಾಖೆಗೆ ಮಾಂತ ಎಂಕಲ ಕರ್ನಾಟಕ ರಾಜ್ಯಕ್ಕೆ ಈ ವಿಡಿಯೋನ ಪಾಡೊಂದಿಲ್ಲ. ಹೆಚ್ಚಿನವಾದ ಗಮನ ಕೊರಡು, ಸರ್ಕಾರ ಕೂಡ ನೆತ್ತ ಮಿತ್ತು ಗಮನ ಕೊಟ್ಟು.
ಗ್ಯಾರಂಟಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.